ಹಾಯ್, ನಿಮ್ಮ ಮಗುವಿನ ಮಾತು ತಡವಾಗಿದೆಯಾ? ಹೆಸರು ಕರೆದರೂ ಮಗುವು ತಿರುಗಿ ನೋಡುವುದಿಲ್ಲವಾ? ಹಾಗಿದ್ದರೆ ಇದು ಆಟಿಸಮ್ ಆಗಿರ್ಬೋದಾ? ಇದನ್ನು ತಿಳ್ಕೊಳ್ಬೇಕಂದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಆಟಿಸಮ್ ಇರುವ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಕಾಮನ್ ಸಿಂಪ್ಟಮ್ಸ್. ಫಸ್ಟ್ ಒನ್, ಮಾತು ತಡವಾಗುವುದು ಅಥವಾ ಮಾತೇ ಬರದಿರುವುದು. ಒಬ್ಬರನ್ನೇ ಕಣ್ಣಿಗೆ ಕಣ್ಣು ಕೊಟ್ಟು ನೋಡುವುದು ಕಡಿಮೆಯೂ ಕೂಡ ಇರಬಹುದು. ಆ್ಯಂಡ್ ನೆಕ್ಸ್ಟ್, ಒಂಟಿಯಾಗಿ ಆಟ ಆಡುವುದು, ಒಂದೇ ಚಲನೆಯನ್ನು ಮರುಮರು ಮಾಡುವುದು, ಶಬ್ದ ಅಥವಾ ಸ್ಪರ್ಶಕ್ಕೆ ಅತಿಯಾಗಿ ಪ್ರತಿಕ್ರಿಯೆ ಕೊಡುವಂಥ ಲಕ್ಷಣಗಳು ಆಟಿಸಮ್ ಇರುವ ಮಕ್ಕಳಲ್ಲಿ ಕಂಡುಬರುತ್ತದೆ. ಸೊ ಇಂಪಾರ್ಟೆಂಟ್ ನೋಟ್ಸ್ ಏನಪ್ಪ ಅಂದರೆ ಇಲ್ಲಿ ಇದು ಪೋಷಕರ ತಪ್ಪಲ್ಲ, ಬೇಗ ಗುರುತಿಸಿದರೆ speech therapy ಕೊಡಿಸಬಹುದು, ಬಿಹೇವಿಯರ್ ಥೆರಪಿ ಮೂಲಕ ಉತ್ತಮ ಬೆಳವಣಿಗೆಗೆ ಸಾಧ್ಯವಾಗುತ್ತದೆ. ಇಂಥ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಚೈಲ್ಡ್ ಸ್ಪೆಷಲಿಸ್ಟರನ್ನು ಸಂಪರ್ಕಿಸಿರಿ. ಈ ಮಾಹಿತಿ ಉಪಯುಕ್ತವಾದರೆ Like, Share and Subscribe ಮಾಡಿ.